ಜಲಜೀವನ್ ಮಿಷನ್ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮುನ್ನೂರ ಎಪ್ಪತ್ಮೂರು ಹಳ್ಳಿಗಳಲ್ಲಿ ಮುನ್ನೂರ ಅರವತ್ತೊಂಬತ್ತು ವರ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಿಂದ ಈ ಒಂದು ಕಾಮಗಾರಿ ನಡೀತಾ ಇದೆ ಸಭಾಧ್ಯಕ್ಷರೇ. ಇದರಲ್ಲಿ ಒಟ್ಟು ಎಪ್ಪತ್ನಾಲ್ಕು ಜನ ಕಾಂಟ್ರಾಕ್ಟರ್ಗಳು ಕೆಲಸವನ್ನ ತಗೊಂಡಿದ್ದಾರೆ. ಎಪ್ಪತ್ನಾಲ್ಕು ಜನರಲ್ಲಿ ಹತ್ರತ್ರ ಇಪ್ಪತ್ತೈದು ಜನ ಕಾಂಟ್ರಾಕ್ಟರ್ ಅಬ್ಸ್ಕಾಂಡಿಂಗ್ ಆಗಿದ್ದಾರೆ ಸಭಾಧ್ಯಕ್ಷರೇ. ಎ ಡಬಲ್ ಇಗಳು ಯಾವುದೇ ರೀತಿ ಕೆಲಸವನ್ನ ಯಾವ ರೀತಿ ಮಾಡ್ಬೇಕು R W S A double ಇಗಳು ಆ ಕೆಲಸ ಆಗ್ತಾ ಇಲ್ಲ. ಒಂದು ಕಳಪೆ ಕಾಮಗಾರಿ ಮಾಡೋದು ಒಂದಾದ್ರೆ, ಇನ್ನೊಂದು ಏನಾಗಿದೆ, ರೋಡ್ ಕಟಿಂಗ್ ಮಾಡ್ಬಿಟ್ಟಿದ್ದಾರೆ ಕೆಲವೊಂದ್ ಕಡೆ, ರಿಸ್ಟೋರೇಷನ್ ಮಾಡಿಲ್ಲ. ಕೆಲವೊಂದ್ ಕಡೆ ಓವರ್ ಹೆಡ್ ಟ್ಯಾಂಕು ಕಾಲಮ್ ಮಾತ್ರ ಎತ್ತಿದ್ದಾರೆ, ಮೇಲೆ ಓವರ್ ಹೆಡ್ ಟ್ಯಾಂಕ್ ಕಟ್ಟಿಲ್ಲ. ಬೋರ್ವೆಲ್ಗಳು ಸೆಪರೇಟ್ ಡ್ರಿಲ್ಲಿಂಗ್ ಆಗುತ್ತೆ. ಬೋರ್ವೆಲ್ಗಳು ಈಗ ಉದಾಹರಣೆಗೆ ಇನ್ನೂರ ಎಪ್ಪತ್ತೆಂಟು ಬೋರ್ವೆಲ್ಗಳು ಒಟ್ಟು ನಮ್ಮ ತಾಲೂಕು ಕೊಟ್ಟಿರುವಂಥದ್ದು. ಅದರಲ್ಲಿ ಕೇವಲ ನೂರ ಮೂವತ್ತ್ ಮೂರು ಬೋರ್ವೆಲ್ಗಳು ಮಾತ್ರ ಈಗ ಡ್ರಿಲ್ಲಿಂಗ್ ಆಗಿರುವಂಥದ್ದು. ಬೇಸಿಗೆ ಕಾಲ ಬರ್ತಿರೋದ್ರಿಂದ ಆಗಿರುವಂತಹ ನೂರ ಮೂವತ್ತ್ ಮೂರರಲ್ಲೂ ಎಲೆಕ್ಟ್ರಿಫಿಕೇಶನ್ ಆಗಿರುವಂಥದ್ದು ಬರೀ ಫಿಫ್ಟಿ ಪರ್ಸೆಂಟ್ ಆಗಿದೆ. ಹೀಗಾಗಿ ಇದು ಪೀಸ್ ವರ್ಕ್ ಮಾಡೋ ರೀತಿಯಲ್ಲಿ ಮಾಡ್ಬಿಟ್ಟಿದ್ದಾರೆ. ಓವರ್ ಹೆಡ್ ಟ್ಯಾಂಕ್ ಕಟ್ಟಕ್ಕೆ ಸೆಪರೇಟ್ ಒಬ್ಬರು contract, C road cutting C C road cutting separate, pipe laying separate, ಸಂಪೂರ್ಣ ಪ್ಯಾಕೇಜ್ ಅನ್ನ ಯಾವುದೋ ಉತ್ತರ ಕರ್ನಾಟಕದಿಂದ ಆಗ್ಬೋದು, ಕಿತ್ತೂರು ಕರ್ನಾಟಕದಿಂದ ಆಗ್ಬೋದು, ಬೇರೆ ಬೇರೆ ಕಡೆಯಿಂದ ಬೆಂಗಳೂರಿಂದ ಬಂದಿರೋರು ಬೇಕಾದಷ್ಟು ಜನ ಕಾಂಟ್ರಾಕ್ಟರ್ಗಳು ಬಂದು ಅರ್ಧಂಬರ್ಧ ಕೆಲಸ ಮಾಡಿ ಮೆಟೀರಿಯಲ್ ಬಿಲ್ಗಳು ಅವರು ಏನ್ ಬಿಲ್ ತಗೊಬೇಕು ತಗೊಂಡು ಕಾಮಗಾರಿ ಪೂರ್ಣಗೊಳಿಸದೆ, ರೋಡ್ಗಳನ್ನ ರಿಸ್ಟೋರೇಷನ್ ಮುಗಿಸ್ದೆ ಕಾಮಗಾರಿ ತುಂಬಾ ಮಂದಗತಿಯಲ್ಲಿ ನಡೀತಾ ಇದೆ. ಹಾಗಾಗಿ ಮಾನ್ಯ ಸಚಿವರಲ್ಲಿ ನಾನು ವಿನಂತಿಸಿಕೊಳ್ಳುವಂಥದ್ದು, ಅಧಿಕಾರಿಗಳಿಗೆ ಸೂಕ್ತ ರೀತಿಯಲ್ಲಿ ನಿರ್ದೇಶನವನ್ನ ನೀಡಿ. ಬೇಸಿಗೆ ಕಾಲ ಬೇರೆ ಬರ್ತಿರೋದ್ರಿಂದ ಏನೋ ಒಳ್ಳೆಯ ಒಂದು ಕೆಲಸವನ್ನ ಮಾಡ್ತಾ ಇದೆ ಆರ್ ಡಿ ಪಿ ಆರ್ ಇಲಾಖೆ. ಹಂಡ್ರೆಡ್ ಪರ್ಸೆಂಟ್ ಮನೆಗಳಿಗೆ ನೀರು ಕೊಡುವಂತ ಕೆಲಸ, ಆ ಕೆಲಸವನ್ನ ಬೇಸಿಗೆ ಕಾಲಕ್ಕೆ ಮುಂಚೆನೆ ಬೋರ್ವೆಲ್ಗಳ ಕೊರತ ಮತ್ತು ಓವರ್ ಹೆಡ್ ಟ್ಯಾಂಕ್ಗಳ ಕಾಮಗಾರಿಯನ್ನ ಪೂರ್ಣಗೊಳಿಸಲಿಕ್ಕೆ ಎ ಡಬ್ಲ್ಯೂಗಳಿಗೆ ಮತ್ತು ಆರ್ ಡಬ್ಲ್ಯೂ ಎಸ್ ಇಲಾಖೆಗೆ ಸೂಕ್ತ ನಿರ್ದೇಶನ ಕೊಡಬೇಕು ಅಂತ ಹೇಳಿ ಮಾನ್ಯ ಸಚಿವರನ್ನ ನಾನು ವಿನಂತಿಸ್ಕೊಳ್ತೀನಿ ಸಭಾಧ್ಯಕ್ಷ.